ಇವತ್ತು ಪೇಷನ್ಸ್ ಕೂತಿದ್ರೇನಲ್ಲ ಸಿನಿಮಾದಲ್ಲಿ ಮೊದಲನೇದಾಗಿ ಬೇಕಾಗಿರೋದು ಪೇಷನ್ಸು ಆ್ಯಕ್ಟರ್ ಆಗಬಹುದು ಅವಾಗ ನಾನು ಲವ್ ಆಪ್ಲಲ್ಲಿ ಮಾಡ್ತಾ ಇದ್ದೆ ಅವಾಗ ನನಗೆ ಅವರು ಮತ್ತೆ ಚಂದ್ರಿಬ್ಬರು ಸಿಕ್ಕಿದ್ರು ನನಗೆ ಅವಾಗ ಇನ್ನೊಂದಷ್ಟು ಸಿನಿಮಾಗಳು ದೊಡ್ಡದೊಂದಷ್ಟು ಪ್ಲಾನಿಂಗಲ್ಲಿ ನಡೀತಾ ಇತ್ತು ಸೊ ಇದೇ ಥರ ಡಿಸ್ಕಷನ್ ಮಾಡ್ತಾ ಇರ್ತಿತ್ತು ಅಂದರೆ ಅವ್ರಿಗೂ ಏನೋ ವರ್ಕ್ ಆಗ್ತಿಲ್ಲ ಇನ್ನೊಂದಿನೋ ಮಾಡಬೇಕು ಅಂತ ಇದ್ರು ಈ ಕಡೆ ವರ್ಕ್ ಅಂದರೆ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ರು ಪ್ಲಸ್ ಕಡೆ ಸಿನಿಮಾ ಪ್ಯಾಷನ್ನು ಸೊ ಎರಡೂ ಇತ್ತು ಸೊ ನಾನು ಯಾವಾಗಲೂ ಹೇಳ್ತೀನಿ ಅಂತ ಪ್ರತಿಯೊಬ್ಬರಿಗೂ ಸಿನಿಮಾ ಮಾಡಬೇಕು ಅಂದರೆ ಎರಡು ದೋಣಿ ದೋಣಿ ಮೇಲೆ ಕಾಲಿಡಕ್ಕೆ ಹೋಗಬೇಡಿ ಬಟ್ ಅಂದರೆ ಲೈಫು ಒಂದು ಕಡೆ ಇಲ್ಲ ಅಪ್ಪ ನಮಗೆ ಬೇಕು ಅಂತ ಒಂದು ಕೆರಿಯರ್ ಅಂತ ನೋಡ್ಕೊಂಡು ಹೋಗ್ತಾ ಇರ್ತೀವಿ ಬಟ್ ನಾನು ಬಿಲೀವ್ ಮಾಡೋದು ಇದ್ರೂ ಅಷ್ಟೇ ಏನಾದ್ರೂ ಆಗಲಿ ಒಂದು ಕಡೆ ಬಂದ್ಬಿಡ್ಬೇಕು ಆಮೇಲೆ ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ ಸೊ ಇದು ನನಗೆ ನಮ್ಮ ತಂದೆ ಫಸ್ಟ್ ನಾನು ಎಮ್ ಬಿ ಎ ಮುಗಿದ ಮೇಲೆ ಹೇಳ್ತಾ ಇದ್ದರು ನಾನು ಅಸ್ಮೇಟ್ ಡೈರೆಕ್ಟರ್ಗೆ ಕೆಲಸ ಮಾಡುವಾಗ ಸಿನಿಮಾಗೆ ಹೋಗ್ಬೇಕು ಅಂತ ನನ್ನ ಒಂದೊಂದು ಆಸೆ ಅವರು ಒಂದು ಕೆಲಸ ಮಾಡೋ ಒಂದು ಕಂಪ್ನಿ ಕೆಲಸ ಹಾಕಿ ಕೆಲಸ ಮಾಡ್ತಾ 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 ಇದನ್ನು ಟ್ರೈ ಮಾಡು ಅಂತ ನಾನು ಅವತ್ತಿರದೆ ಇಲ್ಲ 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 ಮಾಡೋದು ಒಂದನ್ನು ನಾನು ಫೋಕಸ್ ಮಾಡಿ ಮಾಡಿ ಮಾಡ್ತೀನಿ ಏನಾಗುತ್ತೋ ಅವ್ನು ನೋಡ್ಕೋಣ ಸೊ ಅದು ಆ ಡಿಸಿಷನ್ನು ಹೇಳಿದ್ರು ಪೇಷನ್ಸ್ ಅಂತ ಕೇಳೋದಿಲ್ಲ ಸೊ ಅದೊಂದು ವರ್ಷ ತಗೊಳ್ಳುತ್ತೆ ಆ ಕ್ವೇಶನ್ಸು ಅದೊಂದು ಸ್ಟ್ರಗಲ್ ಸೊ ಬಟ್ ಡೆಫಿನೆಟ್ಲಿ ಅದೊಂದು ರಿಸಲ್ಟ್ ಕೊಡುತ್ತೆ ಸ್ವಲ್ಪ ಟೈಮ್ ತಗೊಳುತ್ತೆ ಈಗ ರವಿ ಅವ್ರಿಗೆ ಎಂಟತ್ತು ವರ್ಷದ ಒಂದು ಎಫರ್ಟ್ಸ್ ಅಥವಾ ಒಂದು ಕನಸುಗಳು ಬಂದಿದೆ ಸೊ ಒಳ್ಳೇದಾಗಲಿ ಒಂದು ನಾವು ಯಾವಾಗಲೂ ಕತೆ ಬರೆಯುವಾಗ ಒಂದು ಅನ್ಭೋತಾ ಇರ್ತೀವಿ ಏನು ಅನ್ಕೊಂಡ್ರು ಇದನ್ನ ನೀನು ಬಂದಿದೆಯಲ್ಲ ಒಂದು ಸಿನಿಮಾಗಳು ನೀವು ಬಂದಿದ್ದೀರಾ ಅಥವಾ ಒಂದು ಮೂವತ್ತು ವರ್ಷದಿಂದ ಇದೇ ಕತೆ ಹೇಳ್ತಾ ಮತ್ತೆ ಅದನ್ನೇ ಹೇಳಬೇಕಾ ಸೊ ಅಷ್ಟು ವಿಷಯಗಳು ಬರುತ್ತೆ ಬಟ್ ಇದರ ಕಾನ್ಸೆಪ್ಟು ಒಂದು ಡಾರ್ಕ್ ಬಟ್ ಮೇಲೆ ಮಾಡಿರೋಂಥದ್ದು ಸೊ ಕಾನ್ಸೆಪ್ಟ್ ಇವ್ರು ಏನ್ ಅಂದ್ಕೊಂಡಿದ್ರು ಅದೇ ಒಂದು ಯೂನಿಕ್ ಆಗಿದೆ ಯಾರು ಅಷ್ಟೊಂದು ಟ್ರೈ ಮಾಡಿದೆ ಅಂತ ಸೊ ಯಾವಾಗ್ಲೂ ಒಂದು ಹೊಸ ಪ್ರಯತ್ನಗಳಲ್ಲಿ ಒಂದು ಸಕ್ಸಸ್ ಜನರಲ್ಲಿ ಜಾಸ್ತಿ ಸಿಗುತ್ತೆ ಸೊ ಐ ಹೋಪ್ ಈ ಸಿನಿಮಾ ಒಳ್ಳೇದಾಗಿ ಅಂಡ್ ಅವ್ರ ಎಫರ್ಟ್ಗೆ ಅವ್ರ ಫ್ಯಾನ್ಸಿಗೆ ಎಲ್ಲರೂ ಒಳ್ಳೇದಾಗ್ಲಿ ಅಂಡ್ ಸರ್ ಅಂದರು ಸೊ ನಾಲೆಜ್ ಡಾರ್ಕ್ ಕಷ್ಟ ಮಾತಾಡ್ಬೇಕು ಅಂತ ನಂಗೆ ದೇವರಾಣಿ ಏನು ಗೊತ್ತಿಲ್ಲ ಅದ್ರ ಬಗ್ಗೆ ಸಿನಿಮಾ ನೋಡಿದ್ಮೇಲೆ ಐಡಿಯಾ ಬರ್ಬೋದು ಸೊ ಅವ್ರು ಹೇಳ್ತಿದಾಗ ಅವ್ ಹಿಂಗಲ್ಲ ಇದೆ ಹಂಗಲ್ಲ ಇದೆ ಅಂತ ಸೊ ಮನೆಗೆ ಗೂಗಲ್ ಮಾಡೋಣ ಸುಗ್ರಿಸ್ಕೆಟ್ ಹಾಕಿದ್ರು ಮಾಡಕ್ ಹೋಗ್ಬಿಡಿ ನಿಂದಿಡತ್ತೆ ಅಂತ ಸೊ ಯಾಕೆ ಹ್ಯಾಕ್ ನೋಡ್ಕೊಳುದು ಸಿನಿಮಾ ಬಂದ್ ಸಿನಿಮಾ ನೋಡ್ಬೋಣ ಅಂತ ಸೊ ಇಡೀ ತಂಡೇದಾಗ್ಲಿ ಅಂಡ್ ಸರ್ಗೆ ನಂಟಿಲೆ ಪ್ರೊಡಕ್ಷನ್ ಮಾಡ್ತಾನೆ ಇರ್ತಾರೆ ಅಂಡ್ ತುಂಬಾ ಯುನೀಕ್ ಸಬ್ಜೆಕ್ಟ್ಸ್ ಯುನೀಕ್ ಕಾನ್ಸೆಪ್ಟ್ ಗಳ ಮೇಲೆ ಜಾಸ್ತಿ ಅವರು ಕಂಡು ಇಡ್ತಾರೆ ಯೂನಿಕ್ ಮೇಲೆ ತುಂಬಾ ಇಡ್ತಾರೆ ಒಳ್ಳೆದಾಗಿದ್ದಾರೆ ಸರ್ ಅಂಡ್ ಡೈರೆಕ್ಟರ್ ಸಿಬಲ್ ಆ್ಯಂಡ್ ಆಕ್ಟ್ರೆಸ್ ದೇವಯ್ಯಂಡ್ ಸಾತ್ವಿಕ ಇಬಲ್ ಒಳ್ಳೇದಾಗಲಿ ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು ಸೊ ಸಿನಿಮಾ ನೋಡಿದಾಗ ನಾನು ಗಾತ್ರದಿಂದ ಕಾಯ್ತಾ ಇದೀನಿ ಸೊ ಎಷ್ಟು ಕೂದ ಆಕ್ಟ್ ಮಾಡಿದ್ದಾರೆ ಅಂತ ಸುಖ ಒಂದು ಜಟಾ ಸಿನಿಮಾ ನಾನು ಕೆ ಆರ್ ಪಿಟಲ್ಲಿ ನೋಡಿದ್ದೆ ಶೂಟಿಂಗ್ ಮಾಡೋ ಟೈಮಲ್ಲಿ ನನ್ನ ಟೂ ಬ್ರೇಕ್ ತಗೊಂಡ್ ನಾನು ಸೀನ್ ಇಲ್ಲ ಅವಾಗ ಹೋಗಿ ಆ ಸಿನಿಮಾ ನೋಡೋಣ ಅಂತ ಕೂತು ನೋಡಿದ್ದೆ ಆ ಥಿಯೇಟ್ರಲ್ಲಿ ತುಂಬಾ ಚೆನ್ನಾಗಿತ್ತು ಆ ಅದಾದ ಮೇಲೆ ಅದಾದ್ಮೇಲೆ ಸಂತೋಷ ಹೋಗ್ಬಿಟ್ಟಿದ್ರು ಈಗ ಬಂದ್ರೆ ಅಂತ ಹೇಳ್ತಾರೆ ಯಾಕೆ ಹೋದ್ರೆ ಅದಕ್ಕೆ ಗೊತ್ತಾರ ಇಂಡಸ್ಟ್ರಿ ಇದ್ರು ಪೇಶನ್ಸ್ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್